ನಮಸ್ಕಾರ, ನಾನು ಪ್ರಸನ್ನ, ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ತಮಗೆಲ್ಲರಿಗೂ ಗೊತ್ತಿರುವಂತೆ 2025ನೇ ಸಾಲಿನ ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದೀವಿ. ತಮಗೆಲ್ಲ ಗೊತ್ತಿರುವಂತೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಈ ಹಿಂದಿನ ವರ್ಷಗಳಲ್ಲಿ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಸಾಕಷ್ಟು ತಪ್ಪುಗಳನ್ನು ಮಾಡಿದ್ದರ ಪರಿಣಾಮವಾಗಿ ಅವರು ಸೀಟು ಹಂಚಿಕೆ ಸಂದರ್ಭದಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಹಾಗಾಗಿ ನಾವು ಈ ಬಾರಿ ಸಾಕಷ್ಟು ಸರಳೀಕರಣವನ್ನು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಮಾಡಿದ್ದೀವಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಉನ್ನತ ಶಿಕ್ಷಣ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ MC Sudhakar ಅವರು ಹಾಗೂ ಪ್ರಾಧಿಕಾರದ ಸಹ ಅಧ್ಯಕ್ಷರಾದಂತಹ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ರವರು ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಜಿ ತುಂಬುವ ಪ್ರಕ್ರಿಯೆಯಿಂದ ಹಿಡಿದು ಅವರು ವಿವಿಧ ಕೋರ್ಸುಗಳಿಗೆ ಸೀಟುಗಳನ್ನು ಹಂಚಿಕೆ ಪಡೆಯುವವರೆಗೆ ಅತ್ಯಂತ ಪಾರದರ್ಶಕವಾಗಿರಬೇಕು ಮತ್ತು ನಿರಂತರವಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ತಲುಪಿಸುವಂತಹ ವ್ಯವಸ್ಥೆ ಆಗಬೇಕು ಅಂತ ಒಂದು ಸ್ಪಷ್ಟ ನಿರ್ದೇಶನ ನೀಡಿ, ಈ ಹಿನ್ನೆಲೆ ಒಳಗಡೆ ನಾವು ಸಾಕಷ್ಟು ಕ್ರಮಗಳನ್ನು ಕೈಗೊಂಡು ಅದರ ಭಾಗವಾಗಿ ಇವತ್ತು ನಾವು ಯೂಟ್ಯೂಬ್ ಚಾನಲನ್ನು ಪ್ರಾಧಿಕಾರದ ವತಿಯಿಂದ ಆರಂಭಿಸಿ ಇನ್ನು ಮುಂದೆ ನಿರಂತರವಾಗಿ ಪ್ರಾಧಿಕಾರದ ವಿವಿಧ ವಿಷಯಗಳು ಏನು ನಾವು ಬದಲಾವಣೆಗಳನ್ನು ಮಾಡ್ತಿರ್ತೀವಿ, ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ನೀಡಬೇಕಾಗುತ್ತೆ. ಈ ಒಂದು ಚಾನಲ್ ಮುಖಾಂತರ ಸಹ ನಾವು ತಲುಪಿಸುವಂತಹ ಒಂದು ವಿನೂತನವಾದ ಪ್ರಯತ್ನವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಬಾರಿ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಪೋಷಕರು ವಿಶೇಷವಾಗಿ ಗಮನಿಸಬೇಕಾದಂಥದ್ದನ್ನು ನಾನು ತಮಗೆ ಹೇಳುವಂಥದ್ದಾದರೆ, ನಾವು ಈ ಬಾರಿ AI based ಅಪ್ಲಿಕೇಶನನ್ನು ನಾವು ಮಾಡಿದ್ದೀವಿ. ತಮಗೆಲ್ಲ ಗೊತ್ತಿರುವಂತೆ ಈ ಹಿಂದೆ ತಾವೆಲ್ಲ ಸೈಬರ್ ಸೆಂಟರ್ಗಳು ಬೇರೆ ಬೇರೆಯವರಿಗೆ ತಮ್ಮ ಎಲ್ಲ ಕ್ರೆಡೆನ್ಷಿಯಲ್ಲು ದಾಖಲೆಗಳನ್ನು ಕೊಟ್ಬಿಡ್ತಿದ್ರಿ. ಅದರಿಂದ ಕೆಲವೊಮ್ಮೆ ತಮಗೆ ಸಹಾಯ ಆಗಿದೆ, ನಾನಿಲ್ಲ ಅಂತ ಹೇಳಲ್ಲ, ಆದರೆ ಕೆಲವೊಮ್ಮೆ ಅದರದ್ದು ಮಿಸ್ಯೂಸ್ ಸಹ ಆಗಿದೆ, ಅದರ ದುರುಪಯೋಗ ಸಹ ಆಗಿದೆ. ಆದ್ದರಿಂದ ಈ ಬಾರಿ ನಾವು ಒಂದು ಅಪ್ಲಿಕೇಶನ್ಗೆ ಒಂದು ಮೊಬೈಲ್ ನಂಬರಿಗೆ OTP ಬರುವಂಥದ್ದು ಹಾಗೂ ಪ್ರತಿ ಹಂತದಲ್ಲಿ ತಾವು ಲಾಗಿನ್ ಆಗಬೇಕು ಅಂತಂದರೆ OTP ಸ್ವೀಕರಿಸಿ OTP entry ಮಾಡಿದರೆ ಸಹ ಮಾತ್ರ ಲಾಗಿನ್ ಆಗುತ್ತೆ. ಕಳೆದ ಬಾರಿ ಅದರ ಹಿಂದಿನ ಬಾರಿ ಎಲ್ಲ ತಾವು ದಾಖಲೆಗಳನ್ನು ಅಪ್ಲೋಡ್ ಮಾಡುವಂಥದ್ದು ಗೊಂದಲ ಆಗಿತ್ತು. ಅದನ್ನು ನಾವು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಮಿಸ್ಟೇಕ್ ಆಗಿ ಕೆಲವು ರಿಸರ್ವೇಷನ್ ತಮಗೆ ತಪ್ಪೋಗಿತ್ತು ಅನ್ನುವ ಹಿನ್ನೆಲೆಯಲ್ಲಿ ಈ ಬಾರಿ ನಾವು ಕೇವಲ ತಮ್ಮ ಫೋಟೋ ಮತ್ತು ಸಿಗ್ನೇಚರ್ ಮಾತ್ರ ಅಪ್ಲೋಡ್ ಮಾಡೋದಕ್ಕೆ ಹೇಳಿದ್ದೀವಿ. ಉಳಿದಂಥ ಎಲ್ಲ ಯಾವುದೇ ದಾಖಲೆಗಳನ್ನು ತಾವು ತಮ್ಮ ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡುವಂತಹ ಅಗತ್ಯವಿಲ್ಲ.
ತಾವು ಮತ್ತೆ ಏನು ಮಾಡ್ಬೇಕಂತಂದರೆ, ತಾವು ಯಾವ್ಯಾವುದು ರಿಸರ್ವೇಷನ್ ಇದೆ, ಕನ್ನಡ ಮೀಡಿಯಮ್ಮು, ರೂರಲ್ಲು, ತಮ್ಮ ಜಾತಿಗೆ ಸಂಬಂಧಪಟ್ಟಂಥದ್ದು 371J, NCC, sports, ಯಾವುದು ರಿಸರ್ವೇಷನ್ ಇತ್ತು ಅಂತಂದರೆ ತಾವು ದಯಮಾಡಿ ಕ್ಲೈಮ್ ಮಾಡಿ, ಮತ್ತೆ ತಾವು ತಾವು ಓದ್ತಾ ಇರುವಂತಹ ಕಾಲೇಜಿನ ಪ್ರಾಚಾರ್ಯರ ಬಳಿ ಹೋಗಿ ಆ ಮೂಲ ದಾಖಲೆಗಳನ್ನು ತೋರಿಸಿದ್ರೆ ಅವರು ಅದನ್ನು ವೆರಿಫೈ ಮಾಡಿ, ಪ್ರಾಧಿಕಾರದ ಲಾಗಿನ್ ಕೊಟ್ಟಿದ್ದೀವಿ ನಾವು ಪ್ರಾಚಾರ್ಯರಿಗೆ, ಅವರು ಲಾಗಿನ್ನಲ್ಲಿ ಹೋಗಿ ಅದನ್ನು ಅಪ್ರೂವ್ ಮಾಡ್ತಾರೆ. ಇದರಿಂದ ಏನು ತಮಗೆ ಸಹಾಯ ಆಗುತ್ತೆ ಅಂತಂದರೆ, ತಾವು ಏನಾದರೂ ತಪ್ಪುಗಳಾಗಿತ್ತು ಅಂತಂದರೆ ತಾವು ಅಲ್ಲಿಯೇ ತಮ್ಮ ಕಾಲೇಜ್ ಹಂತದಲ್ಲೇ ಸರಿ ಮಾಡಿಸ್ಕೊಳ್ಳುವಂಥದ್ದಕ್ಕೆ ಪ್ರಾಧಿಕಾರ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ಎಲ್ಲ ವಿದ್ಯಾರ್ಥಿಗಳು, ಪೋಷಕರಿಗೆ ಮತ್ತೊಮ್ಮೆ ನಾನು ವಿಶೇಷವಾದ ವಿನಂತಿ ಏನಂತಂದರೆ, ನೀವು ಈ ರಿಸರ್ವೇಷನ್ಸ್ ಏನಿದೆ ತಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನಾವು ಹಂಚಿಕೆ ಮಾಡುವಂತಹ engineering, medical, AYUSH, dental, agriculture, veterinary ಎಲ್ಲ ಥರದ ಕೋರ್ಸ್ಗಳಿಗೆ ಸಹ ರಿಸರ್ವೇಷನ್ಸ್ ಇದೆ. ತಾವು ಅರ್ಜಿ ಹಾಕುವಂತಹ ಸಂದರ್ಭದಲ್ಲಿ ರಿಸರ್ವೇಷನನ್ನು ಸ್ಪಷ್ಟವಾಗಿ ನಮೂದಿಸಲಿಲ್ಲ ಅಂತಂದರೆ ನಂತರದ ದಿನಗಳಲ್ಲಿ ತಾವು ಅರ್ಹತೆ ಇದ್ದರೂ ಸಹ ತಮಗೆ ನಾವು ಸೀಟ್ ಹಂಚಿಕೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ದಯಮಾಡಿ ತಾವು ಯಾವ್ಯಾವುದೆಲ್ಲ ರಿಸರ್ವೇಷನ್ನಿಗೆ ಅರ್ಹರಿದ್ದೀರಾ ಅದನ್ನು ಪರಿಶೀಲಿಸಿಕೊಂಡು ದಯಮಾಡಿ ಅರ್ಜಿ ಹಾಕುವಂತಹ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ತಾವು ತಮಗೆ ಅನ್ವಯಿಸುವಂತಹ ರಿಸರ್ವೇಷನ್ಗಳನ್ನ ಹಾಕಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ. ಯಾಕೆಂತಂದರೆ ಸೀಟು ಹಂಚಿಕೆ ಅದರ ಆಧಾರದ ಮೇಲೆ ಆಗುತ್ತೆ. ತಾವು ನಂತರದ ದಿನಗಳಲ್ಲಿ ಬಂದು ನಂದು ಇದಿತ್ತು ಹಾಕಲಿಲ್ಲ, ನನ್ನ GM ಆಗಿಬಿಟ್ಟಿದೆ ಅಂತಂದರೆ ನಾವು ಅವಾಗ ನಿಮಗೆ ಸಹಾಯ ಮಾಡಲಿಕ್ಕಾಗಲ್ಲ. ಹಾಗಾಗಿ ದಯಮಾಡಿ ಅದನ್ನು ತಾವು ಮಾಡಬೇಕು ಅಂತೇಳಿ ಈ ಹಂತದಲ್ಲಿ ತಮಗೆ ವಿನಂತಿಯನ್ನು ಮಾಡಿಕೊಳ್ತೇನೆ. ಇದು ಕೇವಲ ಅಪ್ಲಿಕೇಶನ್ ಹಾಕುವಂಥವರಿಗೆ ನಾವು ಇವತ್ತು ಏನು ನಾವು ಈ ವಿಡಿಯೋವನ್ನು ಮಾಡಿ ರಿಲೀಸ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ಹಂತದಲ್ಲಿ ನಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಯಾವ ಮಾಹಿತಿಯನ್ನು ನೀಡಬೇಕು, ನಾವು ಪ್ರತಿ ಹಂತದಲ್ಲಿ ನಾವು ಮಾಹಿತಿಯನ್ನು ಯೂಟ್ಯೂಬ್ ಮೂಲಕ ನಾವು ನಮ್ಮ ಪರಿಣಿತ ತಂಡದ ಮೂಲಕ ತಮಗೆ ಮಾಹಿತಿಯನ್ನು ತಲುಪಿಸುವಂತಹ ವ್ಯವಸ್ಥೆ ಮಾಡ್ತೀವಿ. ತಾವು ಹಾಗಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಯೂಟ್ಯೂಬ್ ಚಾನಲನ್ನು ತಾವು ಫಾಲೋ ಮಾಡ್ತು ಅಂತಂದರೆ ತಮಗೆ ಪ್ರತಿ ಹಂತದ ಮಾಹಿತಿ ಸಿಗುತ್ತೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ತಮ್ಗೆ ಹೇಳುವಂಥದ್ದು, ಆ ಮೆಡಿಕಲ್ಲಿಗೆ ಸಂಬಂಧಪಟ್ಟಂತೆ ಡೆಂಟಲ್ಲು, ಬೇರೆ ಬೇರೆ ಕೋರ್ಸ್ಗಳಿಗೆ ತಾವು ಪಡೆಯುವಂಥವ್ರು ಒಂದು ಈಗ ಹೆಚ್ಚು ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಪರೀಕ್ಷೆ ಬರೀರಿ. ನಾಳೆ ಸೀಟ್ ಹಂಚಿಕೆ ಸಂದರ್ಭದಲ್ಲಿ ಸಹ ನಾವು ಅತ್ಯಂತ ಪಾರದರ್ಶಕವಾಗಿ ಪ್ರಾಧಿಕಾರದ ವತಿಯಿಂದ ಸೀಟನ್ನು ಹಂಚಿಕೆ ಮಾಡ್ತೀವಿ. ಹಾಗಾಗಿ ಬೇರೆ ಯಾವುದೇ ಮಧ್ಯವರ್ತಿಗಳು ಅಥವಾ ಬೇರೆ ಬೇರೆ ನಾವು ಸೀಟ್ ಕೊಡಿಸ್ತೀವಿ ಅನ್ನೋದಕ್ಕೆಲ್ಲ ತಾವು ಈಲ್ಡ್ ಆಗಬಾರ್ದು, ಅವರಿಂದ ಹೋಗಬಾರ್ದು ಅಂತೇಳಿ ಹೇಳ್ತಾ, ಸದ್ಯಕ್ಕೆ ತಾವು ಪರೀಕ್ಷೆ ಬರೀಲಿಕ್ಕೆ ಅರ್ಜಿಯನ್ನು ಸಲ್ಲಿಸಿ ಅಂತ. ಆಮೇಲೆ ತಾವು ನಾವೀಗಾಗಲೇ ಬ್ರೋಷರನ್ನು ರಿಲೀಸ್ ಮಾಡಿದ್ದೀವಿ, ವೆಬ್ಸೈಟಲ್ಲಿ ಸಂಪೂರ್ಣ ಮಾಹಿತಿ ಇದೆ. ತಾವು ಯಾವ ಕೋರ್ಸನ್ನು ಪಡೆಯಲು ಇಚ್ಛಿಸ್ತೀರಾ ಅಂಥವರು ಅದರ ಆಧಾರದ ಮೇಲೆ ನೀವು CETಯನ್ನು ಬರಿಬೇಕಾಗುತ್ತೆ. ನಾವು PCMB 4 ಸಬ್ಜೆಕ್ಟ್ಗಳಿಗೆ ಪ್ರಾಧಿಕಾರ ಪರೀಕ್ಷೆ ನಡೆಸಿದ್ರು ಸಹ ಕೆಲವು ವಿದ್ಯಾರ್ಥಿಗಳು ಮೆಡಿಕಲ್ಲಿಗೆ ಹೋಗುವಂಥವ್ರು ಮಾತ್ರ ಇರ್ತಾರೆ, ಕೆಲವರು ಓನ್ಲಿ ಇಂಜಿನಿಯರಿಂಗಿಗೆ ಮಾತ್ರ ಹೋಗುವಂಥವ್ರು ಇರ್ತೀರಾ. ಹಾಗಾಗಿ ನೀವು ಕೆಲವರು ಬಯಾಲಜಿ ಬರಿಬೇಕಾಗುತ್ತೆ, ಕೆಲವರು ಬರೆಯುವಂಥ ಅಗತ್ಯ ಇರಲ್ಲ. ಹಾಗಾಗಿ ಅದೆಲ್ಲ ವಿವರವನ್ನು ನಾವು ನಮ್ಮ ಬ್ರೋಷರಲ್ಲಿ ಕೊಟ್ಟಿದ್ದೀವಿ. ತಾವು ದಯಮಾಡಿ ಆ ಬ್ರೋಷರ್ನ ಓದಿ ತಾವು ಅರ್ಜಿ ಸರಿಯಾದ ರೀತಿಯಲ್ಲಿ ಅರ್ಜಿಯನ್ನು ಹಾಕಬೇಕು ಅನ್ನುವಂಥದ್ದು ನಮ್ಮ ಪ್ರಾಧಿಕಾರದ ವತಿಯಿಂದ ತಮಗೆಲ್ಲರಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ನಮಸ್ಕಾರ.